ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ಸಹ ನಾವು ಸ್ತೆಫೆನನ ಪ್ರಭಾವ, ಲೆಗಸಿ ಆಫ್ ಸ್ಟೀಫನ್, ಈ ವಿಷಯದ ಕುರಿತು ನಾವು ಕೇಳಿಸ್ಕೊಳ್ಳೋಣ. ಈ ಸಂದೇಶ ಅನೇಕರಿಗೆ ಆಶೀರ್ವಾದವಾಗಿತ್ತು, ನಿಮಗೂ ಖಂಡಿತವಾಗಿ ಆಶೀರ್ವಾದವಾಗಿರುತ್ತೆ. ಕರ್ತನು ನಿಮ್ಮನ್ನು ಈ ಸಂದೇಶದ ಮೂಲಕ ಆಶೀರ್ವದಿಸಿ ಸಾಕ್ಷಿಯಾಗಿ ಇಡಲಿ.
ಸೈಲೆಂಟ್ ಆಗಿದ್ರೆ ದೇವರ ನಾಮ ಬೇರೆ ಕಡೆಯಿಂದ ಪ್ರಭಾವ ಬೀರುತ್ತೆ. ಆದರೆ ಬೈಬಲ್ ಏನು ಹೇಳುತ್ತೆ ಗೊತ್ತಾ? ನೀನು ನಿನ್ನ ಮನೆಯವರು ನಾಶವಾಗುವಿರಿ. ಆದ್ದರಿಂದ ನಾಚಿಕೆ ಪಡಬೇಡಿ, ದಯವಿಟ್ಟು ಭಯನೂ ಪಡಬೇಡಿ. ಯಾರು ದೇವರ ವಾಕ್ಯವನ್ನು ಬಂಧಿಸಕ್ಕಾಗಲ್ಲ. ಯಾಕೆ ಗೊತ್ತಾ? ದೇವರ ವಾಕ್ಯದಲ್ಲಿ ಬರೆದಿದೆ, ಯೇಸುವಿನ ನಾಮ ಮೇಲಾದ ನಾಮ. ನೀ ಕಾಲೇಜ್ಗೆ ಹೋಗ್ತಾ ಇದೀಯಾ, ಸ್ಕೂಲ್ಗೆ ಹೋಗ್ತಾ ಇದೀಯಾ, ನೀ ಡಿಗ್ರಿ ಮಾಡಿದೀಯಾ, ನೀನು ಬಿಸ್ನೆಸ್ ಮಾಡ್ತಾ ಇದೀಯಾ, ಕೆಲಸ ಮಾಡ್ತಾ ಇದೀಯಾ, ನೀ ಟೀಚರ್ ಆಗಿದೆಯಾ, ನೀ ಸ್ಟೂಡೆಂಟ್ ಆಗಿದೆಯಾ, ನೀನು ಡಾಕ್ಟರ್ ಆಗಿದೆಯಾ, ಪೇಷಂಟ್ ಆಗಿದೆಯಾ, ನೀನು ಮೇಸ್ತ್ರಿ ಆಗಿದೆಯಾ, ನೀ ಬಿಲ್ಡಿಂಗ್ ಕಟ್ತಾ ಇದೀಯಾ, ಯೇಸುವೇ ಇದಕ್ಕೆ ಕಾರಣ ಅಂತ ನೀ ಗಟ್ಟಿಯಾಗಿ ಹೇಳಬೇಕು. ಏನಂತ ಹೇಳಬೇಕು? ಯೇಸುವೇ, ಜೀಸಸ್ ಅಂತ ಹೇಳಬೇಕು. ನಿನ್ನ ಮೇಲೆ ಕೆತ್ತಾರ್ತಾರೆ. ಯಾರು ಗೊತ್ತು, ಇಲ್ಲಿ ಯಾರೋ ಕ್ರಿಕೆಟ್ ಪ್ಲೇಯರ್ ಇರ್ಬೋದು ನಮ್ಮ ಸಭೆಯಲ್ಲಿ, ಅಥವಾ ಯಾರು ಗೊತ್ತು ಇಲ್ಲಿ ವಾಲಿಬಾಲ್ ಪ್ಲೇಯರ್ ಇರ್ಬೋದು, ಫುಟ್ಬಾಲ್ ಪ್ಲೇಯರ್ ಇರ್ಬೋದು, ಅದು ವಿಮೆನ್ ಇರ್ಬೋದು, ಮೆನ್ ಇರ್ಬೋದು. Who knows, ಯಾವಾಗ ನೀ ಇಂಡಿಯಾ ಟೀಮಲ್ಲಿ ಇರ್ತೀಯೋ ಗೊತ್ತಿಲ್ಲ. Who knows. ಅಥವಾ ಇಲ್ಲಿ ಯಾರೋ PM ಇರ್ಬೋದು, ಯಾರು ಗೊತ್ತು, ನಿಖಿಲೇ ಇರ್ಬೋದು, ನಿಖಿಲ್, ಯಾರು ಗೊತ್ತು, ಯಾರು ಗೊತ್ತು. ಆದರೆ ನಿನ್ನನ್ನು ದೇವರು ಮೇಲಕ್ಕೆತ್ತಾಗ ನೀನು ಅವ್ರ ನಾಮ ಹೇಳು. ಇಲ್ಲ ಇಲ್ಲ, వాళ్ళేం చెప్తారో వీళ్ళేం చెప్తారో. So what is your legacy? ನೀವೇನು ಸಾಕ್ಷಿ ಬಿಟ್ಬಿಟ್ಟು ಹೋಗ್ತಾ ಇದ್ದೀರಾ? ನೀವೇನು ಪ್ರಭಾವ ಬಿಟ್ಬಿಟ್ಟು ಹೋಗ್ತಾ ಇದ್ದೀರಾ? ನೀನು ಸ್ಕೂಲ್ ಬಿಡ್ತಾ ಇದೀಯಾ, ನೀ ಕಾಲೇಜ್ ಬಿಡ್ತಾ ಇದೀಯಾ, ನೀ ಗ್ರಾಜ್ಯುಯೇಟ್ ಆಗ್ತಾ ಇದೀಯಾ, ನೀನು ಆ ಜಾಗನ ಬಿಡ್ತಾ ಇದೀಯಾ, ಆ ಸ್ಥಳನ ಬಿಡ್ತಾ ಇದೀಯಾ, ಬಟ್ ಆ ಜಾಗದಲ್ಲಿ ನಿನ್ನ ಬಗ್ಗೆ ಏನು ಹೇಳ್ತಾರೆ? What people is talking about you in your house, near your house, ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆ ಪಕ್ಕದಲ್ಲಿ, ನಿಮ್ಮ ಫ್ರೆಂಡ್ಸು, ನಿಮ್ಮ ಕಾಲೇಜು, ನಿಮ್ಮ ಸ್ಕೂಲು, ನೀ ಕೆಲಸ ಮಾಡೋ ಜಾಗದಲ್ಲಿ మీరు ఎక్కడ పని చేస్తారో అక్కడ మీ పైన ఏం చెప్తారు? ನಿಮ್ಮ ಬಗ್ಗೆ ఏం చెప్తా ఉండారు జనాలు? ఏం చెప్తా ఉండారు? ఏ పోయా, ಹುಷಾರ್ಗ ಉಂಡಂಡಿ. ಅಫ್ಕೋರ್ಸ್ ನಮ್ಗೆ ಹಿಂಸೆ ಇದೆ, ಕೆಲವು ಸಲ ನಾವು ಒಳ್ಳೇದು ಮಾಡಿದ್ರು ಜನ ನಮಗೆ ಬ್ಯಾಡ ಹೇಳ್ತಾರೆ, ಅದು ಬೇರೆ ವಿಷಯ. ಬಟ್ ಅಟ್ಲೀಸ್ಟ್ ಒಂದು ಸಾಕ್ಷಿ ಹೇಳೇ ಹೇಳ್ತಾರೆ, ಏ ಆತನ ಬಗ್ಗೆ ಅವಳ ಬಗ್ಗೆ ಏನೂ ಮಾತಾಡಬೇಡಿ, ಅವ್ರು ಪ್ರಾರ್ಥನೆ ಮಾಡಿದ್ರೆ ನಮ್ಮ ಕತೆ ಮುಗ್ದೋಯ್ತು, ಎಲ್ಲ ಅದರದು ಎಲ್ಲ ಉದುರದು ಅಂತಾರೆ. ಆಮೇನ್. ಎರಡನೇದು. ಮೂರನೇದು ನೋಡೋಣ. ಅಪೊಸ್ತಲ ಕೃತ್ಯ 6ನೇ ಅಧ್ಯಾಯ 11ರಿಂದ 15ನೇ ವಚನ ಓದಪ್ಪ. ಓದಿ ಬ್ರದರ್.
ಆಗ ಅವರು ಕೆಲವು ಮನುಷ್ಯರಿಗೆ, ಇವನು ಮೋಶೆಗೆ ವಿರೋಧವಾಗಿಯೂ ದೇವರಿಗೆ ವಿರೋಧವಾಗಿಯೂ ದೂಷಣೆಯ ಮಾತುಗಳನ್ನು ಆಡುವುದನ್ನು ಕೇಳಿದ್ದೇವೆ ಎಂದು ಹೇಳಿರಿ ಎಂಬುದಾಗಿ ಬೋಧಿಸಿ ಜನರನ್ನು, ಹಿರಿಯರನ್ನು, ಶಾಸ್ತ್ರಿಗಳನ್ನು ರೇಗಿಸಿದರು. ಮತ್ತು ಬಂದು ಅವನನ್ನು ಹಿಡಿದು ಹಿರಿಸಭೆಗೆ ತೆಗೆದುಕೊಂಡು ಹೋಗಿ
ಸುಳ್ಳು ಸಾಕ್ಷಿಗಳನ್ನು
ಸುಳ್ಳು ಸಾಕ್ಷಿಗಳನ್ನು ಕರೆತಂದು ನಿಲ್ಲಿಸಿದರು. ಆ ಸಾಕ್ಷಿಗಳು, ಈ ಮನುಷ್ಯನು ಈ ಪರಿಶುದ್ಧವಾದ ಸ್ಥಳಕ್ಕೆ ವಿರೋಧವಾಗಿಯೂ ಧರ್ಮಶಾಸ್ತ್ರಕ್ಕೆ ವಿರೋಧವಾಗಿಯೂ ಮಾತನಾಡುವುದನ್ನು ಬಿಡುವುದೇ ಇಲ್ಲ. ಆ ನಜರೇತಿನ ಯೇಸು ಈ ದೇವಾಲಯವನ್ನು ಕೆಡವಿ ಮೋಶೆ ನಮಗೆ ನೇಮಿಸಿರುವ ಆಚಾರಗಳನ್ನು ಬೇರೆ ಮಾಡುವನೆಂಬುದಾಗಿ ಇವನು ಹೇಳುವುದನ್ನು ನಾವು ಕೇಳಿದ್ದೇವೆ ಅಂದರು. ಆಗ ಹಿರಿಸಭೆಯಲ್ಲಿ ಕೂತಿದ್ದವರೆಲ್ಲರೂ ಅವನನ್ನು ದೃಷ್ಟಿಸಿ ನೋಡಿ ಅವನ ಮುಖವು ದೇವದೂತನ ಮುಖದಂತೆ ಇರುವುದನ್ನು ಕಂಡರು.
ಸರಿ, ಈಗ ನಾಗರಾಜ್ ಬ್ರದರ್, ನಾಗರಾಜ, ಓದಪ್ಪ. ಇವರು ಓದಿ ಬ್ರದರ್. ನೀವು ಓದ್ರಿ.
ಟೀಕೆಗಳ ಮತ್ತು ತಪ್ಪು ಹೊರಿಸುವಿಕೆಗಳ ಮಧ್ಯದಲ್ಲಿ ಅವನ ಮುಖ ಪ್ರಕಾಶವಾಗಿತ್ತು, ತಾತ್ಕಾಲಿಕವಾದದ್ದನ್ನು ಗಮನಿಸುತ್ತಿರಲಿಲ್ಲ.
ಸರಿ, ಎಲ್ಲರೂ ಗಮನ ಇಡಿ. ಯೇಸ್ವಾಮಿ ನೀನು ನಂಬಿದ್ರೆ, ಯೇಸ್ವಾಮಿಗಾಗಿ ನೀವು ಜೀವಿಸಿದ್ರೆ, ಬೈಬಲ್ ಹಿಡಿದ್ರೆ, ನೀವು ಪ್ರಾರ್ಥನೆ ಮಾಡಿದ್ರೆ, ನೀವು ದೇವ್ರಿಗಾಗಿ ಜೀವಿಸಿದ್ರೆ, ನೀವು ಚರ್ಚಿಗೆ ಬಂದರೆ ನಿಮಗೆ ಟೀಕೆ ಇರುತ್ತೆ. ಆದರೆ ಅವನು ಟೆಂಪ್ರರಿ ನೋಡ್ತಾ ಇರಲಿಲ್ಲ, ಇಟರ್ನಲ್ ಆದದನ್ನು ನೋಡ್ತಾ ಇದ್ದ. ನೀನು ಯಾವುದನ್ನ ನೋಡ್ತಾ ಇದೀಯ? ಟೆಂಪ್ರರಿನ, ಇಟರ್ನಲ್ಲ, ತಾತ್ಕಾಲಿಕವಾದದ್ದ ಅಥವಾ ನಿತ್ಯವಾದದ್ದ? ಯಾವುದನ್ನು ನೋಡ್ತಾ ಇದ್ದೀಯ ನೀನು? ಯಾವುದನ್ನು ಹಿಡ್ಕೊಂಡಿದ್ಯಾ ಪ್ರಿಯರೇ? ನಷ್ಟವಾದರೂ ಪ್ರಮಾಣ ತಪ್ಪಬಾರ್ದು ದೇವರ ಮಕ್ಕಳು. ಇದು ಭಾಳ ಪ್ರಾಮುಖ್ಯ ಪ್ರಿಯರೇ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಎಲ್ಲೆಲ್ಲಿದ್ದೀರೋ. ಚರ್ಚಲ್ಲಿ ನಾನು ನೀನು ಚೆನ್ನಾಗಿ ಆಡ್ತೀವಿ, ಚೆನ್ನಾಗಿ ಬೈಬಲ್ ಓದ್ತೀವಿ, ಚೆನ್ನಾಗಿರ್ತೀವಿ. ಆದರೆ ನಾನು ನೀನು ಇರುವಂಥ ಜಾಗದಲ್ಲಿ ದೇವರು ಇಷ್ಟಪಡೋದು ಏನು ಗೊತ್ತಾ? ಸ್ಟೆಫೆನನ ಹಾಗೆ ನಾವಿಲ್ಲ ರಕ್ತ ಸಾಕ್ಷಿಯಾಗಬೇಕು, ಇಲ್ಲ ಸಾಕ್ಷಿಯಾಗಿರಬೇಕು, ಬಲವಾದ ಸಾಕ್ಷಿಯಾಗಿರ್ಬೇಕು. ಮತ್ತೆ ಸ್ಟೆಫೆನನ ಹಾಗೆ ದೇವರೇ ನನ್ನ ಉಪಯೋಗಿಸು ಅಂತ ಹೇಳ್ರಿ. ನೀವು ಹೇಳ್ರಿ ದೇವ್ರ ಹತ್ರ, ಸ್ವಾಮಿ ನನ್ನ ಆ ರೀತಿ ಉಪಯೋಗಿಸ್ಬೇಕು ದೇವರೇ, ನೀನು ಸ್ವಾಮಿ ನನ್ನ ಮೂಲಕ ರೋಗ ಸ್ವಸ್ಥ ಮಾಡು, ನನ್ನ ಮೂಲಕ ದೆವ್ವ ಬಿಡಿಸು, ನನ್ನ ಮೂಲಕ ಶಾಪಗಳನ್ನ ತೆಗೆದಾಕು ಅಂತ ನೀವು ಪ್ರಾರ್ಥನೆ ಮಾಡಿ. ನಿಮ್ಮ ಕೈನಲ್ಲಿ ಆಗುತ್ತೆ. ನೀವು ಅದನ್ನು ನಂಬಬೇಕು. ನಂಬುವವರಿಂದ ಈ ಸೂಚಕ ಕಾರ್ಯಗಳಾಗುತ್ತೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ಟೀಕೆಗಳು ಬರ್ಬೋದು, ನಿಮಗೆ ಕ್ರಿಟಿಸಿಸಮ್ ಬರ್ಬೋದು, ನಿಮಗೆ ಜನ ಏನೆಲ್ಲ ಹೇಳ್ಬೋದು, ಆದರೆ ನೀವು ತಾತ್ಕಾಲಿಕವಾದದನ್ನು ಹಿಡಿಬಾರ್ದು, ನೀವು ನಿತ್ಯವಾದದನ್ನು ಹಿಡ್ಕೊಳ್ಬೇಕು. ಅದಕ್ಕೇನೆ ಇಲ್ಲಿ ಸ್ಟೆಫನನಿಗೆ ಏನಾಯಿತು? ಅವನ ಮುಖ ಪ್ರಕಾಶವಾಗಿತ್ತು. ಕಡೆಯದು ಲಾಸ್ಟ್ ಒನ್. ದಯವಿಟ್ಟು ಪಕ್ಕದಲ್ಲಿ ಓದಿ ಬ್ರದರ್. ಧನರಾಜ್ ಓದ್ರಿ, ಆಮೇಲೆ ಸರವಣ ಓದ್ರಿ.
ಈ ಮಾತುಗಳನ್ನು ಕೇಳಿ ಅವರು ರೌದ್ರ ಮನಸ್ಸುಳ್ಳವರಾಗಿ ಅವನ ಮೇಲೆ ಕಲ್ಲು ಕಡಿದರು. ಆದರೆ ಅವನು ಪವಿತ್ರಾತ್ಮ ಭರಿತನಾಗಿ ಆಕಾಶದ ಕಡೆಗೆ ದೃಷ್ಟಿಸಿ ನೋಡಿ, ದೇವರ ಪ್ರಭಾವವನ್ನು, ದೇವರ ಬಲಗಡೆಯಲ್ಲಿ ನಿಂತಿದ್ದ ಯೇಸುವನ್ನು ಕಂಡು, ಅಗೋ, ಆಕಾಶವು ತೆರೆಯುವುದನ್ನು, ಮನುಷ್ಯಕುಮಾರನು ದೇವರ ಬಲಗಡೆಯಲ್ಲಿ ನಿಂತಿರುವುದನ್ನು ನೋಡಿದ್ದೇನೆ ಎಂದು ಹೇಳಿದನು.
ಸರಿ, ನಾಲ್ಕನೇದು ಸರವಣ ಓದ್ತೀರಾ ನೀವು? ನಿಮ್ಗೆ ಬರುತ್ತಾ ಕನ್ನಡ? ಇಲ್ಲ. ಬರುತ್ತಾ? ತಗೊಳ್ಳಿ, ಓದ್ರಿ. ಆಮೇಲೆ ಹೇಮಂತ್ ಓದಪ್ಪ. ಇಲ್ಲಿ ಪಕ್ಕದಲ್ಲಿ ಅವ್ರಿಗೆ ಕೊಡು. ಆಮೇಲೆ ಹೇಮಂತ್ ಓದಪ್ಪ. ಓಕೆಪ್ಪ.
ಕಲ್ಲುಗಳನ್ನು ಗಮನಿಸಿದರೆ ಸಿಂಹಾಸನವನ್ನೇ ದೃಷ್ಟಿಸಿದವನು.
Right, very good brother, very good. He saw throne. ಇಲ್ಲಿ ಓದಪ್ಪ ಸೃಜನ್, ಓದು. What is the, no, see, you can read like that loudly. ಬಾ, ಮೈಕ್ ಕೊಡಿ ಇಲ್ಲಿ. ಓದು ಸೃಜನ್, ಓದು. In English what does it mean?
He saw throne instead of stone.
Very good. He saw throne instead of stone. ನೋಡ್ರಿ, ಸ್ಟೋನ್ ಜನ ಎಸೆಯೋ ಕಲ್ಲು. ಜನ ನಿಮ್ಮ ಮೇಲೆ ತಪ್ಪೊರಿಸ್ತಾರೆ, ನಿಮ್ಮ ಮೇಲೆ ಸುಳ್ಳು ಸಾಕ್ಷಿ ಹೇಳ್ತಾರೆ, ನಿಮ್ಮ ಮೇಲೆ ಏನೆಲ್ಲ ಹೇಳ್ತಾರೆ. ನೀವು ಯೇಸು ಸ್ವಾಮಿ ನಂಬಿರೋದ್ರಿಂದ, ಬೈಬಲ್ ಓದ್ತಾ ಇರೋದ್ರಿಂದ, ಚರ್ಚಿಗೆ ಬರ್ತಾ ಇರೋದ್ರಿಂದ, ನೀವು ದೀಕ್ಷಾಸ್ನಾನ ಹೊಂದೋದ್ರಿಂದ, ನೀವು ಸಭೆಗಾಗಿ ಬರೋದ್ರಿಂದ, ನೀವು ಪಾಪ ಬಿಟ್ಟು ಜೀವಿಸೋದ್ರಿಂದ ಜನ ನಿಮ್ಮ ಬಗ್ಗೆ ಏನೆಲ್ಲ ಹೇಳ್ತಾರೆ. ನಿಮ್ಮ ಕಂಪ್ನಿಯಲ್ಲಿರ್ಬೋದು, ನಿಮ್ಮ ಕಾಲೇಜಲ್ಲಿರ್ಬೋದು, ನಿಮ್ಮ ಸ್ಕೂಲಲ್ಲಿರ್ಬೋದು, ನೀವು ಎಲ್ಲೆಲ್ಲಿರ್ತೀರೋ ಅಲ್ಲಿ ನೀವು ಬೈಬಲ್ ಓದೋದ್ರಿಂದ, ಪ್ರಾರ್ಥನೆ ಮಾಡಿದ್ರೆ ನಿನ್ಗೆ ಏನೆಲ್ಲ ಹೇಳ್ಬೋದು. ಆದರೆ ಅವನು ನೋಡ್ತಾ ಇದ್ದಿದ್ದೇನು ಗೊತ್ತಾ? Throne, not stone. ಅವನು ಕಲ್ಲು ನೋಡ್ತಾ ಇರಲಿಲ್ಲ, ಅವನು ನೋಡ್ತಾ ಇದ್ರು ಯೇಸುವಿನ ಸಿಂಹಾಸನ.
ಪ್ರಿಯರೇ, ಈ ಒಂದು ಸಂದೇಶದ ಮೂಲಕ ಕರ್ತನು ನಿಮ್ಮೊಂದಿಗೆ ಮಾತನಾಡಿದ್ದಾರೆ. ಖಂಡಿತವಾಗಿ ನಾವು ಏನು ಬಿಟ್ಟು ಹೋಗ್ತೀವಿ ಅದೆಲ್ಲ ಮುಖ್ಯ ನಮ್ಮ ಮಕ್ಕಳಿಗೆ, ನಮ್ಮ ಸಂತತಿಗೆ. ಆದರೆ ನಮ್ಮ ಸಾಕ್ಷಿ ಜೀವಿತ ಪ್ರಭಾವ ಇದು ಬಹಳ ಪ್ರಾಮುಖ್ಯ. ಏನ್ ಪ್ರಭಾವ ನೀವು ಬಿಡ್ತೀರ ಎಂಬುದಾಗಿ ನೀವು ತೀರ್ಮಾನ ಮಾಡ್ರಿ. ಖಂಡಿತವಾಗಿ ಕರ್ತನು ಆ ಒಂದು ಸಾಕ್ಷಿ ಜೀವಿತ ನಿಮಗೆ ಕೊಡ್ತಾರೆ. ಒಂದು ವೇಳೆ ನಿಮ್ಮ ಸಾಕ್ಷಿ ಕೆಟ್ಟೋಗಿರ್ಬೋದು, ನನಗೆ ಒಳ್ಳೆ ಸಾಕ್ಷಿ ಬೇಕೆಂಬುದಾಗಿ ಹೇಳೋದಾದ್ರೆ ಖಂಡಿತವಾಗಿ ಇವತ್ತು ತೀರ್ಮಾನ ಮಾಡ್ರಿ. ಯೇಸುವಿಗೆ ನಿಮ್ಮ ಹೃದಯವನ್ನು ಒಪ್ಪಿಸಿಕೊಡ್ರಿ. ಸ್ಟೆಫನನ ಹಾಗೆ ಕರ್ತನಿಗಾಗಿ ಸಾಕ್ಷಿಯಾಗಿ ಜೀವಿಸುವ ಹಾಗೆ ಪವಿತ್ರಾತ್ಮನ ಮೂಲಕವಾಗಿ ಕರ್ತನು ನಿಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಈಗ ಸ್ವಾಮಿ, ಸ್ಟೆಫನನು ಯಾವ ರೀತಿ ಧೈರ್ಯದಿಂದ ವಾಕ್ಯವನ್ನ ಸಾರಿ ಆತನು ಕಾಂಪ್ರಮೈಸ್ ಮಾಡದೇನೆ ದೇವರೇ ನಿನ್ನ ಒಂದು ವಾಕ್ಯದ ಬಗ್ಗೆ ಆತನು ತಿಳಿಸಿದ್ನೋ, ಮಾತ್ರವಲ್ಲದೆ ತಂದೆಯೇ ಅವರನ್ನ ಕ್ಷಮಿಸು, ಅವ್ರು ಏನು ಮಾಡ್ತಾರೆ ಎಂಬುದಾಗಿ ಅರಿಯರು ಎಂಬಂತ ಪ್ರಾರ್ಥನೆ ಮಾಡಿದ್ನೋ, ಅದೇ ರೀತಿಯ ಒಂದು ಕೃಪೆಯನ್ನ ನಮ್ಮೆಲ್ಲರಿಗೂ ಅನುಗ್ರಹಿಸಿಕೊಡು ಯೇಸುವಿನ ಹೆಸರಿನಲ್ಲಿ. ದೇವರೇ, ಯಾರ್ಯಾರು ಸಾಕ್ಷಿಯಾಗಿಲ್ವೋ, ಸಾಕ್ಷಿ ಜೀವಿತನ ಹಾಳು ಮಾಡ್ಕೊಂಡಿದ್ದಾರೋ ಅವರು ತಮ್ಮ ಜೀವಿತವನ್ನ ನಿನಗೊಪ್ಪಿಸಿಕೊಡ್ಬೇಕಾದ್ರೆ ಬಿಡುಗಡೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೆನಾ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.